ಹಾಯ್, ಹಲೋ, ನಮಸ್ಕಾರ. Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾನು ಇವತ್ತಿನ ದಿವಸ ಹನುಮಂತಪ್ಪ ಆಚಾರಿ ಗುರುಗಳನ್ನು ಭೇಟಿಯಾಗಿದ್ದೀನಿ. ಆಗಿನ ಕಾಲದಲ್ಲಿ ಅವರು ಮೇಷ್ಟ್ರು. ಯಾಕ್ರಿ ಗುರುಗಳೇ? ಮೇಷ್ಟ್ರು, ಒಬ್ಬ ಹಳೆ ನಿವೃತ್ತಿ ಶಿಕ್ಷಕರನ್ನ ಭೇಟಿಯಾಗಿದ್ದೀನಿ. ಅವ್ರ ಹತ್ರ ಬಹಳಷ್ಟು ಕತೆಗಳದಾವು. ಜೀವನಕ್ಕೆ ಆಧಾರವಾಗಿರುವ ಪ್ರೇರಣೆಯನ್ನು ನೀಡ್ತಕ್ಕಂತಹ ಕತೆಗಳನ್ನು ಕೇಳಿ ತಿಳ್ಕೊಳ್ಳೋಣ. ನೇರವಾಗಿ ಅವರನ್ನೇ ಮಾತಾಡ್ಸೋಣ. ಮೊದಲು ಈ ಕಥೆಯನ್ನು ನೋಡಿದ ನಂತರ ತಮಗೇನಾದರೂ ಸಲಹೆ ಸೂಚನೆಗಳನ್ನು ನೀಡಬೇಕಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸ್ರಿ. ಆ ಕತೆ ಯಾವುದು, ಆ ಕಥೆಯ ಹೆಸರು ಏನು ಅಂತಕ್ಕಂಥದ್ದನ್ನು ಅವ್ರನ್ನ ಮಾತಾಡಿಸಿ ತಿಳ್ಕೊಳ್ಳೋಣ. ನಮಸ್ಕಾರ ಅಜ್ಜರ.
ನಮಸ್ಕಾರ.
ತಮ್ಮ ಪರಿಚಯ ಮಾಡಿಕೊಡ್ರಿ ಒಂಚೂರು.
ಹಾಂ, ಹನುಮಂತಪ್ಪ ಆಚಾರಿ ಹುಗ್ಗಿ.
ಹಾಂ.
ಅಡ್ಡ ಹೆಸರು.
ಹಾಂ.
ಒಂದು ಊರಾಗ
ಹ್ಞೂ.
ಒಬ್ಬ ಹೆಣ್ಣು ಮಗಳಿದ್ಲು.
ಹ್ಞೂ.
ಆ ಹೆಣ್ಣು ಮಗಳಿಗೆ ಹಿಂದೆ ಮುಂದೆ ಯಾರೂ ಇದ್ದಿಲ್ಲ, ಅನಾಥಳು.
ಹ್ಞೂ.
ದಿನಂಪ್ರತಿ ಅಡವಿಗೆ ಹೋಗಿ ಕಟ್ಟಿಗೆ ಒಂದುವರೆ ಕಟ್ಟಿಗೆ ತಗೊಂಬಂದು ಊರೊಳಗೆ ಮಾರಿ ಆ ಕಟ್ಟಿಗೆ ಹಣದಿಂದನೇ ಉಪಜೀವನ ಮಾಡ್ಕೊಂತ ಹೊಂಟಿದ್ಲು.
ಹ್ಞೂ. ಹ್ಞೂ.
ಹಿಂಗೆ ಸದಾಕಾಲ ಎಷ್ಟೋ ವರ್ಷಗಳು ಉರುಳಿ ಹೋದವು, ಜೀವನ ಹಿಂಗೆ ಸಾಗಿತ್ತು.
ಹ್ಞೂ.
ಒಂದಾನೊಂದು ದಿವಸ
ಹ್ಞೂ.
ನಿನ್ನೆ ಅಂತೇಳಿ ಮಳೆ ಬಡಿದು ಬಿಟ್ಟಿತ್ತು.
ಹ್ಞೂ.
ದಿವಸ ಕಟ್ಟಿಗೆ ಹೋಗಕ್ಕೆ ನಿನ್ನೆ ಮಳೆ ಬಡಿದು ಬಿಟ್ಟಿತ್ತು, ಇವತ್ತು ಕಟ್ಟಿಗೆ ಹೋದ್ಲು ಅಡುವಾಗ. ಅದು ಯಾರಪ್ಪ ಅಂತಂದ್ರೆ ಪರಿಣಾಮಿಸ್ತರು. ಆ ದೊಡ್ಡ ಮಂದಿಯಿಂದ ಹೊಲ ರೀ ಅದು ಜಮೀನು.
ಹ್ಞೂ ಅಜ್ಜ.
ಆ ಜಮೀನ್ಯಾಗ ಕಟ್ಟಿಗೆ ಮಾಡಕ್ಕೆ ಹೋದ್ಲು ಹೆಣ್ಮಗಳು.
ಹ್ಞೂ. ಹ್ಞೂ. ಹ್ಞೂ.
ಅದು ಎಷ್ಟೋ ವರ್ಷದಿಂದ ನಟ್ಟದೆ ಅದು.
ಹ್ಞೂ ಅಜ್ಜ.
ನಟ್ನ್ಯಾಗ ಒಂದು ಗಿಡ ಹುಟ್ಟೈತೆ.
ಹ್ಞೂ.
ಗಿಡ ಹುಟ್ಟಾಗ ಅಥವಾ ಕಕ್ಕಿದನ್ನಂಗಿಲ್ಲ, ಇನ್ನೊಂದು ಬೇನಿದನ್ನಂಗಿಲ್ಲ, ಅದು ಸಿಡಿ ಬಂದು ಒಣಗಿಬಿಟ್ಟತೆ.
ಹ್ಞೂ. ಹ್ಞೂ.
ಒಣಗಿ ಬಡ್ಡಿ ಆಟ ಉಳ್ಳತ್ತ. ಅದು ಕಟ್ಗೆ ಮಾಡೋರು ಕೊಡ್ಲಿಲ್ಲ, ಹಿಂಗೆ ಎದುರು ಕಡ್ದು ಹಿಂಗೆ ಕಡ್ದು ಹಂಗೆ ಕಡ್ದು ಇಷ್ಟತ್ರ ಹಂಗೆ ನಿಂತ್ಕೊಂಡ್ಬಿಟ್ಟಿತ್ತು ಅದು.
ಹ್ಞೂ. ಹ್ಞೂ.
ಈ ಮುದುಕಿ ಮಳೆ ಆಗಿತ್ತಲ್ರಿ ನಿನ್ನೆ, ಆ ಕಟ್ಗೆನ ಕೊಡ್ಲಿಲ್ಲ ಹಿಂಗೆ ಬಗ್ಸಂದು ಬಗ್ಸಂದು ಹಸಿಯಾಗಿಬಿಟ್ಟಿತ್ತ.
ಹ್ಞೂ. ಹ್ಞೂ. ಹ್ಞೂ.
ಇಷ್ಟು ಸುದ ಕಟ್ಟಿಗೆ ಕೊಳ್ತು ಬಿಟ್ಟಿತ್ತಲ್ಲ, ಆಗ ಬರೋ ಕಟ್ಟಿಗೆ ಅವು.
ಹ್ಞೂ.
ಕಟ್ಟಿಗೆನ ಕುಟ್ರಿ ಇಟ್ಟು ಅಡಿಯಲ್ಲ ಅಷ್ಟು ಬಡ್ಡಿ ಪೂರ್ತಿ ಬಡ್ಡಿನ ಬಂದ್ಬಿಡ್ತದೆ ಅದು.
ಹ್ಞೂ.
ಬಡ್ಡಿ ಬಂದಾಗ ಅಡಿಯಲ್ಲ ಬವರ್ ಬಂತು ಸ್ವಲ್ಪ.
ಹ್ಞೂ.
ಬವರ್ ಅಂದ್ರೇನು?
ತೆಗ್ನಂತದು.
ತೆಗ್ನಂತ.
ಹ್ಞೂ.
ಬರೀ ಇವನು ಇದು ಯಾಕೆ ಬವರ್ ಬಂತಂದು ನೋಡಿದ್ಲು, ಒಳಗೆ ಕುಡಿಕಿ ಬಿಂದಿಗೆ.
ಹ್ಞೂ. ಹ್ಞೂ.
ಅಲ್ಲಿ ಏನೈತಿ ಒಳಗೆ ತೆಗೆದು ಮಣ್ಣು ದಬ್ಬಿ ನೋಡಿದ್ಲು, ಮುಚ್ಚಣಿಕೆ ಮುಚ್ಚಿದ್ರಲ್ಲ, ಮುಚ್ಚಣಿಕೆ ತೆಗೆದ್ಲು.
ಬರ್ರಿ. ಹಾಂ, ಒಂದೇನೋ ಅಂಡ್ಯದಂತ ಸಿಕ್ತು.
ಹಾಂ
ಅಂಡ್ಯದಂತ ಸಿಕ್ತೆ ಅಜ್ಜ.
ಹಾಂ,
ಏನು ಕುಡಿಕೆ ಅದು, ಏನದು?
ಬಿಂದಿಗೆ.
ಬಿಂದಿಗೆ. ಹಾಂ, ಅಂದೆ.
ಹಾಂ, ರೊಕ್ಕದ ಬಿಂದಿಗೆ.
ಹ್ಞೂ. ಹ್ಞೂ. ರೊಕ್ಕದ ಬಿಂದಿಗೆ ಅದು.
ಆ ಮುಚ್ಚಣಿಕೆ ತೆಗೆದು ನೋಡಿದ್ರಿ, ಬಂಗಾರದು ಬೆಳ್ಳಿ ನಾಣ್ಯ.
ಹ್ಞೂ. ಬಂಗಾರದ ಬೆಳ್ಳಿ ನಾಣ್ಯ ಅದ್ರಾಗದವು.
ಹಾಂ,
ಹ್ಞೂ.
ಮುದುಕಿ ಇದು ಹೆಣ್ಮಗಳು ಏನು ಮಾಡ್ಬೇಕು ಈಗ ಯಾರು ನೀವು?
ಏನು ಮಾಡೋಕಪ್ಪ ಅದು? ಅಕ್ಕಿ ಓಸು ಒಂದು ಪೌಡ ಹಾಚಿ ಕಟ್ಟಿಗೆ ಬೇಕು.
ಹಾಂ.
ಇಲ್ಲ ಹೊತ್ಕೊಂಡು ಹೋಗ್ಬೇಕು ಅದನ್ನ ಅಂಡೆ.
ಹಾಂ, ಸುಮ್ಮನೆ ಸುಮ್ಮನೆ. ನಿನ್ನ ಸಣ್ಣ ಮೇಲೆ ಹೇಳಿ ನೀನು.
ಈಗ ನಮ್ಮ ಶಾಣೆತನ ಅಂದ್ರೆ ಅಜ್ಜ, ಅದನ್ನ ಏನು ಮಾಡೋದು, ಅಂಡೆವನ ಒಂದು ಎದ್ರಾಗರ ಬಟ್ಟಿ ಒಳಗೆ ಕಟ್ಕೊಂಡು ಹೊತ್ಕೊಂಡು ಹೋಗ್ಬಿಡೋದು ಮನೆ ಕಡೆಗೆ.
ಹಾಂ. ಹಾಂ, ಮನೆ ಕಡೆಗೆ.
ಆಯ್ತು. ಹಾಂ, ನಮ್ಮ ಬುದ್ಧಿ ಮೇಲೆ ಹೇಳಿದ್ವಿ ನಾವು.
ಅದು ನಿಮ್ಮ ಬುದ್ಧಿ ಮೇಲೆ.
ಇಲ್ಲ ಅಂದ್ರೆ ಅದು ಹಂಡೆ ನೋಡಿದ್ರೆ ಜನ ಗೊತ್ತಾಗತ್ ಬಾ ಅಂತೇಳಿ.
ಹಾಂ.
ಮತ್ತು ಇದನ್ನ ಹೆಂಗ
ಅಲ್ಲಪ್ಪ, ಈಕೆ ಕಟ್ಟಿಗೆ ಹೊತ್ಕೊಂಡು ಮನೆಗೆ ಹೋಗಕ್ಕೆ ಬಜಾರ್ ಇಡೋದು.
ಹಾಂ, ಅಂಡೆ ಹೊತ್ಕೊಂಡು ಹೋದ್ರೆ ಮಂದಿಗೆ ಡೌಟ್ ಬರ್ತೈತೆ.
ಅದು ಏನಂತ ಈಗ ಈಗ ಬಗ್ಸಿ ನೋಡಿಬಿಡ್ತಾರೆ.
ಹಾಂ.
ಅದಕ್ಕೆ ನಿಂದು ಸಂಪೂರ್ಣ ಮಾಹಿತಿ ನಿಂಗೆ ಗೊತ್ತಾಯ್ತು ಬಿಡು, ಅದಕ್ಕೆ ಬಂದು.
ಹ್ಞೂ. ಹ್ಞೂ.
ಅಲ್ಲವ, ನೀನೆಲ್ಲ ಸಿಕ್ಕಿ ನನಗೆ, ನಾನು ಕಟ್ಟಿಗೆ ಮಾರಿ ಉಪಜೀವನ ಮಾಡಕ್ಕೆ ನಾನು ನಿನ್ನ ಹೆಗಲ ಮೇಲೆ ಇಟ್ಕೊಂಡು ತಗೊಂಡು ಹೋದ್ರೆ ಅದೇ ದಿವಸ ಕಟ್ಟಿಗೆ ಹೊತ್ಕೊಂಬರ್ತೈತಿ ಮುದುಕಿ, ಕೊಡ ಹೊತ್ಕೊಂಬಂತಲ್ಲ ಅಂತ ನಮ್ಮಂತ ಆಡ್ಸಲ್ಲ ರೀ.
ಹ್ಞೂ. ಹ್ಞೂ. ಹ್ಞೂ, ಅಂದ ಅಂತಾರ.
ಏನ ಮುದುಕಿ, ಏನದು ತಲೆ ಏನೈತೆ ಅದು ಬಿಂದಿಗೆ ಬಗ್ಸ್ಬಿಟ್ರು ರೊಕ್ಕ ಐತಲ್ರಿ, ಅಲ್ಲೆಲ್ಲಿ ಮುದುಕಿ ರೊಕ್ಕ ಸಿಕ್ಕತ್ತಂತ
ಹ್ಞೂ. ಹ್ಞೂ ಹಾಂ, ಬಂದು ಬೈಲಿ ಬಂದ್ಬಿಡುತ್ತ.
ಅಲ್ಲಿ ಬರ್ತಿದ್ರೆ ಬೇಡ.
ಹ್ಞೂ.
ಯವ್ವ, ನೀ ದೊಡ್ಡಕ್ಕೆವ್, ನೀನು ನನ್ನ ಕಣ್ಣಿಗೆ ಕಂಡಿಯಲ್ಲ, ನನ್ನ ಕಡೆಯಿಂದ ಹೊತ್ಕೊಂಡು ಹೋಗೋದಾಗಲ್ಲ.
ಹ್ಞೂ. ಹ್ಞೂ.
ಹೋದ್ರೆ ಜನ ಹಿಂಗೆ ಮಾಡ್ತಾರೆ, ಸಿಕ್ಕ ಬಿದ್ದು ಬಿಡ್ತೀನಿ ನಾನು.
ಹ್ಞೂ.
ಮತ್ತು ಯಾವ ಸರ್ಕಾರ ಪಾಲಾಗ್ತದೆ, ಯಾರ ಪಾಲ ಆಗಿ ಬರ್ತದೋ ಬೇಡ ನನಗೆ ಅದು.
ಹ್ಞೂ. ಹ್ಞೂ. ಹ್ಞೂ.
ಅದನ್ನು ಹಂಗೆ ಮುಚ್ಚಿ ಮುಚ್ಚಿ ಮೇಲೆ ಇದು ಮುಚ್ಚಳಿಕೆ ಮುಚ್ಚಿದ್ರಲ್ಲ, ಮುಚ್ಚಿ ಮೇಲೆ ಮಣ್ಣು ದಬ್ಬಿ ಬಂದ್ಬಿಟ್ಲು ಮನೆಗೆ.
ಎಲ್ಲಿದ್ದದ್ದು ಅಲ್ಲೇ ಮುಚ್ಚಿಬಿಡ್ತಾಳ. ಹ್ಞೂ. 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 ಮನೆಗೆ ಬಂದ್ಬಿಟ್ಲ.
ಮನೆಗೆ ಬಂದರು ಹೆಣ್ಮಕ್ಳು ರಾತ್ರಿ ಊಟ ಮಾಡಿ ಕುಂತಿರ್ತಾರಲ್ರಿ ಅಂಗಳದಾಗ, ಬಗಲ ಮನೆ ಹೆಣ್ಮಕ್ಳು ಒಂದು 3-4 ಮಂದಿ ಇವರು ಕಲ್ತರು.
ಹ್ಞೂ. ಹ್ಞೂ. ಹ್ಞೂ.
ಕಲ್ತು ಮಾತಾಡ್ತಾ ಮಾತಾಡ್ತಾ ಹೆಣ್ಮಕ್ಳು, ಯಾಕ ನಾನೊಂದು ಇವತ್ತು ಒಂದು ಮಜಾ ನೋಡಿ ಬಂದವ, ಏನಿಲ್ಲ ಅದು ತಂಗಿ ಅದು, ಏ ಹೇಳೋದಲ್ಲ ಬಿಡವ ಅದು ಅಂತಿಂಥದಲ್ಲ ಅವ ಅದು.
ಹ್ಞೂ.
ಏ ಹೇಳ, ಮೊದ್ಲು ಅಂದಿದ್ದು ಹೇಳಕ್ಕೆ ನಾಚ್ಕೊಂತೀನಿ ನೀನು, ಹೇಳು ನೀನು.
ಹ್ಞೂ. ಹೇಳೋದು ಹೇಳೋದು ಹೇಳ್ಬಿಟ್ಟು ಪೂರಾರ ಹೇಳೋದನ್ನ.
ಹಾಂ, ಹೌದು.
ಹ್ಞೂ.
ಹಿಂಗ್ಯಕ್ಕ ನಾನು ಹಳ್ಳಳ್ಳ್ಯಾರ ಒಂದು ಕಡೆ ಕಟ್ಟಿಗೆ ಹೋಗಿದ್ದೆ, ಒಂದು ನಟ್ನ್ಯಾಗ ಹಳೆ ಬಡ್ಡಿತ್ತದು, ಕಟ್ಗೆ ಮುರಿದು ಕಟ್ಗೆ ಮುರಿದು ಹಾಕಿದೆ, ಓಸು ಕಟ್ಟಿಗೆ ಮುರಿದಿಂದ ಒಂದು ಗುದ್ದು ಬಿದ್ದು ಬಿಡ್ತದೆ.
ಹ್ಞೂ.
ಅದನ್ನು ತೆಗೆದು ಏನಿದೆ ಅಂತ ನೋಡೋತ್ತಿಗೆ ಒಳಗೊಂದು ಕೊಡನೇ ಇತ್ತು.
ಹ್ಞೂ.
ಆ ಕೊಡ ಮುಚ್ಚಣಿಗೆ ತೆಗೆದು ನೋಡಿದೆ, ಬಂಗಾರದ ವರ ಬೆಳ್ಳಿ ನಾಣ್ಯನೇ ಇದ್ವು.
ಹ್ಞೂ.
ನೀ ಏನು ಮಾಡಿದೆ ಅವಾಗ?
ಹ್ಞೂ.
ನಾನು ಇದನ್ನು ಊರಾಗ ಕುತ್ಕೊಂಡವ್ರ ಕಟ್ಟಿಗೆವರೆಗೆ ಹೊತ್ಕೊಂಡು ಹೋಗಿ ಕೊಡ ಹೊತ್ಕೊಂಬಂದಲ್ಲ ಅಂತೇಳಿ ಅಂದು ಜನ ನನ್ನ ನೋಡಿ ಯಾವ ಬದಲಾರ ಅಗ್ದಿ ಪರಿಚಿತರು ಬಂದು ಏನ ಮುದುಕಿ ಅದು ಅಂತ ನೋಡ್ಬಿಟ್ರು ನೋಡಿಬಿಡ್ತಾರೆ.
ಗೊತ್ತಾಗ್ಬಿಡತ್ತ.
ಮತ್ತು ಅದೇ ಮುದುಕಿ ರೊಕ್ಕ ಸಿಗತ್ತಂದ್ರೆ ಸರ್ಕಾರಕ್ಕೆ ಫೋನ್ ಮಾಡ್ತಾರೆ, ಸರ್ಕಾರದ ವಶ ಆಗಿಬಿಡುತ್ತೆ.
ಹ್ಞೂ. ಅವ್ರ ವಶ ಆಗ್ಬಿಡತ್ತ.
ಬೇಡ, ನೀ ತರೋದ ಬೇಡ, ನಂಗೆ ಬರೋದ ಬೇಡವ, ನಾನು ಊರಾಗ ಕುತ್ಕೊಂಬಂದು ಹಿಂಗೆ ಮಾಡ್ತಾರವ ಅಕ್ಕ, ಅದಕ್ಕೆ ನಾನು ಭಯ ಬಂತು, ಅಲ್ಲೇ ಮುಚ್ಚಿ ಬಂದ್ಬಿಟ್ಟು ನಾವು
ಅಲ್ಲೇ ಬಿಟ್ಟು ಬಂದ್ಬಿಟ್ಟು ಮುಚ್ಚಿ ಬಂದ್ಬಿಟ್ಟೆ ಅಂತ. ಹ್ಮ್.
ಚಲೋ ಮಾಡಿಬಿಡುವ, ಮತ್ತೆ ಏನು ಮಾಡೋದು, ನೀನು ಹೊತ್ಕೊಂಬಂದ್ರೆ ಮತ್ತೆ ಯಾರು ವಾಡ್ಸಡಾರ ಬಿಚ್ಚಿ ಬಿಡ್ತದೆ ಅದನ್ನು.
ಹ್ಮ್.
ಒಟ್ಟು ಮರುದಿವಸ ಇವರೇನು ಬಾಗಿಲು ಹೆಣ್ಮಕ್ಳು ಇದ್ರಲ್ಲ,
ಹ್ಮ್. ಹ್ಮ್.
ಅವಳು ಸುಳ್ಳು ಹೇಳೋದನ್ನು ಕರೆ ಹೇಳ್ತಾ ತಡೀಲಿ ಅವಳು ನೋಡೋಣ ಅಂತೇಳಿ ಇವ್ರು ಒಂದು ದಿವ್ಸ ಹೊತ್ತತ್ತು ಒಂದು ಇಷ್ಟೊತ್ತಿನಾಗ ರೀ ಈ ಸಮಯಕ್ಕೆ ಹೊಲ್ದಕ್ಕೆ ಹೋದ್ರು.
ಹ್ಮ್.
ಇವರು ಮರುದಿವ್ಸ ಮುಂಜಾನೆ ಇಬ್ಬರು ಮೂವರು ಹೆಣ್ಮಕ್ಳು ಕಲ್ತು ಆ ಹೊಲ್ದಕ್ಕೆ ಹೋಗಿ ನೋಡಿದರು, ಕಟ್ಟಿಗೆ ಮೇಲೆ ಕಟ್ಟಿಗೆ ತೆಗೆದು ಮಣ್ಣು ತೆಗೆದು ನೋಡಿದರು, ಒಳಗಿತ್ತು ಕೊಡ, ಒಳಗಿತ್ತು ಕೊಡ ಮುತ್ತಣಿಕೆ ತೆಗೆದ್ರು, ಕೆಂಪು ಚೋಳು ಬುಳು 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 ಕೆಂಪು ಚೋಳು ತುಂಬಿಟ್ಟಿದ್ದವ್ರು ತುಂಬ.
ಹ್ಮ್. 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 ಹ್ಮ್.
ಮೂವರು ನಾಲ್ಕು ಮಂದಿ ಹೆಣ್ಮಕ್ಳು ಕುಂತಿದ್ದು ಹೆಂಗೆ ನಡುವೆ ಕೊಡ ಇತ್ತು, ರೊಕ್ಕ ಒಟ್ಟು ಸುರಿಕೆಂದು ಇದ್ರ ತುಂಬ ಕೆಂಪು ಚೋಳು ತುಂಬಿ ಇಟ್ಟು ಅವಳು ಬೆಳಿಗ್ಗೆ.
ಹ್ಮ್. ಅಂದ್ಬಿಟ್ರ ಅವ್ರು.
ಹಾಂ ಅಂದು ಒತ್ಕೊಳ್ಳಲೆ ಒಂದು ಅರಿವಿ ಕಟ್ಟಿಬಿಟ್ರೆ ಕಂಟಕ್ಕೆ ಒತ್ಕೊಳ್ಳಲೆ ಹೋಗೋಣ ಊರಕ್ಕೆ.
ಹ್ಮ್. ಹ್ಮ್.
ಅವಳು ಕೆಂಪು ಚೋಳ ಅವನು ಬೆಳಕಲ್ಲಿಗೆ ಸುರಿ ಬಿಡೋಣ, ಓಸು ಚೋಳ ಕಡಿದು ನಡ್ಕೊಂಡು ಹೋಗೋಣಂತ ಅವಳು.
ಹ್ಮ್.
ಒಬ್ಬ ಕುತ್ಕೊಂಡು ಕೊಡೋಣ, ಇಬ್ಬರು ಹಿಂದೆ ಮುಂದೆ ನಡ್ಕೊಂತ ಬಂದರು.
ಹ್ಮ್.
ಬರೋತ್ತಿಗೆ ಅಲ್ಲೇ ಒತ್ತು ಮಣಿಗೆ ಒಂದು 1.5 ತಾಸು ಆಗಿತ್ತು ರೀ. ಒಳಗಿತ್ತದ ಮುದುಕಿ ಕಟ್ಟಿಗೆದು ಹೆಣ್ಮಗಳು.
ಹ್ಮ್. ಹ್ಮ್. ಹ್ಮ್.
ಇವರು ಹತ್ತ ಸಾರಿತ್ತು ಪಾಂಟುಣಿಗೆ, ಪಾಂಟುಣಿ ಮೇಲೆ ಎತ್ತಿ ಅದನ್ನ ಅರಿವು ಬಿಚ್ಚಿ ಮುತ್ತಣಿಕೆ ತೆಗೆದು ಬೆಳಕಂಡು ದಬ್ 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 ಸುರಿಬಿಟ್ರು.
ಹ್ಮ್. ಹ್ಮ್. ಹ್ಮ್.
ಜನ್ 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 ನಾವು ನೆಲಕ್ಕೆ ಬಿದ್ದಾಗಲ್ಲ, ರೊಕ್ಕದ ಮೇಲೆ ರೊಕ್ಕ, ರೊಕ್ಕದ ಮೇಲೆ ರೊಕ್ಕ ಬಿದ್ದಾಗಲ್ಲ, ಜನ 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 ಜನ.
ಮನ್ಯಾಗ. ಹ್ಮ್.
ಹೋಗಲ್ಲ ಅವಳು ಕಡ್ಸ್ಕೊಂಡು ಸಾಯ ರೊಕ್ಕ ಅಡಿಸಿಲ್ಲ ಅಂತ ಅಂತಾರ.
ಹ್ಮ್. ಸುರಿ ಬಿಟ್ರ. ಹ್ಮ್.
ಒಳಗೋಗಿ ರೊಕ್ಕ ಬೀಳ್ತಾವೆ ಜನ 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 ಜನ. ಏನು ಮಾಡ್ಕದು?
ಅಕ್ಕಿ ಮನ್ಯಾಗ ಸುರಿವ್ಯಾರ.
ಹಾಂ,
<laughs> ಹ್ಮ್.
ಓಸು ಚೋಳ ಕಡ್ದು ಹೋಗಲಕ್ಕಾಳು
ಹ್ಮ್.
ಅದು ಮುದಕಿ. ಮತ್ತು ಮನೆಗ ಕೋಣೆಗ ಸುರಿಯರ್ರಿ ಹೋಗಿ ನೋಡ್ತಲ್ಲ, ಅಲವ ಬಂದ ಬಿಟ್ಟೆವ
ಹ್ಮ್. ಹ್ಮ್.
ಏನೇನು ಹೇಳ್ತೀರಪ್ಪ, ಏನು ಮಾಡ್ತೀರಿ ಮಾಡ್ರಿ ಅದನ್ನ.
ಅಂದ್ರು. ಕಟ್ಟಿಗೆ ಮಾಡೋ ಮುದೇಕಿ, ನಾನು ನನಗೆ ಸಲ ಹೊಟ್ಟಿದ್ರು
ಹ್ಮ್.
ಹಾಕ್ಯಾನ
ನೀನೇ ಬರ್ತೀವ, ನಾನೇ ಕುತ್ಕೊಂಡು ಹೋಗಿ ಊರು ತುಂಬ ಸುದ್ದಿ ಮಾಡಲಿ,
ಹ್ಮ್.
ನನ್ನ ಐಡಿಯಾ ಬಿಟ್ಟ ನೋಡ್ರಿ.
ನೀನೇ ಬೇಕಾದ್ರೆ ಬಾ ಸಾಕಾರ ಬಿಡು ಅಂತ ಅಂದಿದ್ಲಾಕಿ ಅಲ್ಲಿ.
ಹ್ಮ್.
ಐಡಿಯಾ ಹಿಡ್ಕೊಂಡು ನಿಂತ್ಕೊತಾನ ಎಲ್ಲೇ.
ಈಗ ಮತ್ತೆ ಆ ರೊಕ್ಕ ನೋಡಿಂದೆ ನೀನೇ ಬರ್ತಾ ಅಂತಂದಿದ್ನವ ನಾನು, ನೀನೇ ಬಂದ್ಬಿಟ್ಟೇನವ ಅಂದ್ಲು.
ಹ್ಮ್. ಹಾ.
ರೊಕ್ಕ ನೋಡಿ ನನಗೆ ಬೇಕಾದ್ರೆ ನನಗೆ ಒಲೆ ಓಟ ಇದ್ದಿಲ್ಲ, ನಮ್ಮ ಮನೆಗೆ ನೀನೇ ಬರವ, ನಾನೆಲ್ಲಿ ಎತ್ಕೊಂಡು ಅಂತ ಅಂದಿನವ, ನೀನೇ ಬಂದ್ಬಿಟ್ಟು ಅಂತ ಓಸುನು ವಾಣ್ ಮಾಡಿ ಸುರ್ಕೊಂಡು
<laughs> ಹ್ಮ್. ಬಳಕ ತಾನ ಬಂತು ಮನೆಗೆ ಅದು.
ಹಾಂ,
ನೋಡಪ್ಪ.
ದೈವಿಚ್ಛಿದ್ರೆ ತಾನಾಗೆ ಬರ್ತಂತ.
ಹ್ಮ್.
ಮತ್ತು ಇಲ್ಲಂದ್ರೆ ಇವ್ರು ಕೆಂಪು ಚೋಳ ಹೆಂಗಾಗ್ತದೆ? ಕೆಂಪು ಚೋಳ ಮನಸ್ಸೆಲ್ಲ ಕೆಟ್ಟ ಮಾಡಕ್ಕೆ ಬಂದಿರಲ್ರಿ ಅವರು.
ಹ್ಮ್.
ಬಿಟ್ಟು ಬಂದಾರ ಆಕೆ ಕಂಡತ್ತ ಬಿಟ್ಟು ಬಂದ ಬಿಡು, ನಾವ್ಯಾಕಂದ್ರೆ ಅಲ್ಲಿ ಇವರು ದುರೈಸಕ್ಕೆ ಬಿದ್ದರು. ಆ ರೊಕ್ಕ ತಗೊಂಬಂದ್ಬಿಡೋ ನಾವು ಹೋಗಿ ಅಂತೇಳಿ ಮೂವರು ಹೋಗಿದ್ದರು ಹೆಣ್ಮಕ್ಳು.
ಹ್ಮ್.
ಅದು ಲಕ್ಷ್ಮಿ ಹಂಗೆ ಯಾಕೆ ಮಾಡಿದಳ್ರಿ? ಕೆಂಪು ಚೋಳ ಹೋಗ್ಬಿಟ್ಲದು ತುಂಬ.
ಅಬ್ಬಾಬಾಬಾಬಾ. ಹ್ಮ್.
ಸೌದಿ ಮಾಡುವ ನಾರಿ ಅಂತಾರೆ.
ಹ್ಮ್. ಈ ಕಥೆಯಿಂದ ತಿಳಿದು ಬರೋ ನೀತಿ ಏನು?
ನೀತಿ ಅವ್ರು ಏನಂತಾರೆ, ನಾವು ಇನ್ನೂ ಅದ್ರ ತಂಟೆಗೆ ಹೋಗ್ಬಾರ್ದು ಅನ್ನೋದು ಗೊತ್ತಾಗುತ್ತೆ.
ಮುಗೀತು ಕತೆ ಇಲ್ಲಿಗೆ.
ಹಾಂ.